ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಏನು ಆಗ್ತದ ಫೈನಲಿ ಇಲ್ಲಿ ಭಾಗ್ಯನು ತನ್ನ ಮಗಳಿಗೋಸ್ಕರ ಕಷ್ಟಪಟ್ಟು ಇಷ್ಟಪಟ್ಟು ಬಣ್ಣ ಹಚ್ಚಿ ಅಷ್ಟೆಲ್ಲ ಪಾಡ್ಪಟ್ಟು ತನ್ನ ಮಗಳ ಬರ್ಡೇ ಇವತ್ತದ, ಅವಳಿಗೆ ಗಿಫ್ಟ್ ಕೊಡಿಸ್ಬೇಕು, ಬರ್ಡೇ ಮಾಡಬೇಕು ಅಂತ ಹೇಳಿ ಇಲ್ಲಿ ಕಷ್ಟಪಟ್ಟು ಕೆಲಸ ಮಾಡಿಕೊಂಡು ದುಡ್ಡನ್ನು ತೊಗೊಂಡು ಬಂದು ಬರ್ಡೇ ಸೆಲೆಬ್ರೇಟ್ ಮಾಡೋಕೆ ಎಲ್ಲ ಅರೇಂಜ್ ಮಾಡ್ಕೊಂಡಿದ್ರೆ ತನ್ವಿ ಅದಕ್ಕೆ ಬೆಲೆ ಕೊಡ್ತಾಳ ಅಥವಾ ಬೆಲೆನೇ ಕೊಡೋದಿಲ್ವ? ಏನಾಗ್ತದೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ನಿಜವಾಗ್ಲೂ ಕೂಡ ಭಾಗ್ಯ ತನ್ನ ಮಗಳ ಬರ್ಡೇನ ನೋಡಿ ಶಾಕ್ ಆಗ್ತಾರೆ. Because ಅವ್ರಿಗೆ ಗೊತ್ತಿರಲಿಲ್ಲ ಬಾ ತನ್ವಿ ಬರ್ಡೇನ ತಾಂಡವ್ ಕರ್ಕೊಂಡು ಬಂದು ಅದು ಶ್ರೇಷ್ಠ ಜೊತೆ ಈ ರೀತಿ ಮಾಡ್ತಾರೆ ಅಂತ. ಒಂದು ಕಡೆ ತನ್ನ ಮಗಳು ಖುಷಿಯಿಂದ ಇದ್ದಾಳೆ ಅನ್ನೋದನ್ನು ನೋಡಿ ಖುಷಿ ಪಡ್ತಿದ್ದಾರೆ ಭಾಗ್ಯ. ತನ್ನ ಮಗಳ ಜೊತೆ ಡ್ಯಾನ್ಸ್ ಮಾಡಬೇಕು ಅನ್ಕೋತಾರೆ. ಬಟ್ ಶ್ರೇಷ್ಠ ಅಲ್ಲಿ ಕೂಡ ಅದಕ್ಕೆ ಅವಕಾಶ ಕೊಡುವುದಿಲ್ಲ. ಸ್ಟೇಜ್ ಮೇಲಿಂದಾನೇ ಒದ್ದು ಕಳಿಸ್ಬಿಡ್ತಾರೆ ಭಾಗ್ಯನ. ಬಟ್ ಭಾಗ್ಯ ಯಾರ ಮುಂದೆ ಕೂಡ ಭಾಗ್ಯ ಆಗಿ ಕಾಣಿಸ್ಕೋತಾ ಇಲ್ಲ, ಜೋಕರ್ ಆಗಿ ಕಾಣಿಸ್ಕೋತಿದ್ದಾರೆ. ತನ್ನ ಮಗಳು ತುಂಬ ಪ್ರಿಟಿಯಾಗಿ ಕಾಣ್ತಿರುವುದನ್ನು ನೋಡಿ ಆಕೆ ಖುಷಿಯನ್ನು ಕೂಡ ಪಡ್ತಾರೆ. ಬಟ್ ಒಂದು ಕ್ಷಣ ತುಂಬಾ ನೋವಾಗ್ಬಿಡುತ್ತೆ. ಆ ಕಾರಣಕ್ಕೋಸ್ಕರನೇ ಒಬ್ಬಂಟಿಯಾಗಿ ಬಂದು ಮೇಕಪ್ನ ತೆಗೀತಾ, ಏನು ದೇವ್ರೆ, ಏನು ಮಾಡ್ತಿದ್ಯಾ ನೀನು ನನ್ನ ಬದುಕಲ್ಲಿ? ನನ್ನ ಮಗಳು ಬರ್ಡೇ ಮಾಡಬೇಕು, ಅವಳಿಗೆ ಸರ್ಪ್ರೈಸ್ ಕೊಡಬೇಕು ಅಂತ ನಾನು ಇಷ್ಟೆಲ್ಲ ಕಷ್ಟಪಟ್ಟು ಮುಖಕ್ಕೆ ಬಣ್ಣ ಹಚ್ಕೊಂಡಿದ್ರೆ ನನ್ನ ಮಗಳು ಬರ್ಡೇ ದಿನ ಬಣ್ಣ ಹಚ್ಕೊಂಡು ಅವಳಿಗೆ ಗೊತ್ತಿಲ್ಲದ ಹಾಗೆ ನಾನು ಡ್ಯಾನ್ಸ್ ಮಾಡುವ ಅಂಥ ಪರಿಸ್ಥಿತಿ ಬಂತಲ್ಲ. ಇಂಥ ಒಂದು ಪರಿಸ್ಥಿತಿ ಯಾರಿಗೂ ಕೂಡ ಬೇಡ. ನನ್ನ ಮಗಳು ಬರ್ಡೇ ಮಾಡೋಕ್ಕಾಗಲಿಲ್ವ ನನ್ನಿಂದ? ನನ್ನ ಮಗಳು ಖುಷಿಯಾಗಿ ಇಟ್ಕೋಬೇಕು ಅಂತ ಅಂದ್ಕೊಂಡಿದ್ದು ಕೂಡ ಕೈ ತಪ್ಪು ಹೋಗೋಯ್ತಲ್ಲ, ಏನು ಮಾಡಲಿ ನಾನು ಅಂತ ಅನ್ಕೋತಿದ್ದಾರೆ. ಅಷ್ಟರಲ್ಲಿ ಅವರ ಮನಸ್ಸು ಅವ್ರ ಕಣ್ಮುಂದೆ ಬರುತ್ತೆ. ಅವರ ಮನಸ್ಸು ಬಂದು ಹೇಳ್ತದೆ, ಏನು ಭಾಗ್ಯ ಇಷ್ಟೊಂದು ಸೆಲ್ಫಿಶ್ ಆಗಿಬಿಟ್ಟು, ಅವಳು ನಿನ್ನ ಮಗಳೇ ತಾನೇ, ನಿನ್ನ ಮಗಳು ಖುಷಿಯಾಗಿರಬೇಕು ಅನ್ನೋದನ್ನು ನೋಡಿ ನಿನಗೆ ಸಹಿಸ್ಕೊಳಕ್ಕಾಗ್ತಿಲ್ವಾ? ಮಕ್ಕಳು ಖುಷಿಯಾಗಿರಬೇಕು ಅನ್ನೋದೇ ತಾನೇ ಅಪ್ಪ ಅಮ್ಮ ಬಯಸೋದು, ಅಂಥದ್ರಲ್ಲಿ ಯಾಕಷ್ಟು ಸೆಲ್ಫಿಶ್ ಆಗಿದೆಯಾ ಅಂತ ಕೇಳ್ತದೆ. ಇಲ್ಲ, ನಾನು ಸೆಲ್ಫಿಶ್ ಆಗಿಲ್ಲ ಅಂತ ಹೇಳಿದಾಗ, ಸೆಲ್ಫಿಶ್ ಆಗಿರೋದು ನೀನು. ತಾಂಡವ್ ಮತ್ತು ಶ್ರೇಷ್ಠ ನಿನ್ನ ಮಗಳು ಬರ್ಡೇ ಮಾಡಿದ ತಕ್ಷಣ ನಿನಗೆ ಯಾಕೆ? ನಿನಗೆ ನಾನು ಬರ್ಡೇ ಮಾಡಬೇಕಿತ್ತು ನನ್ನ ಮಗಳದ್ದು, ಆದರೆ ಅವಳು ಎಲ್ಲಿ ಖುಷಿಯಾಗಿದ್ದಾಳೆ, ನಾನು ಅವಳ ಖುಷಿಗೆ ಕಾರಣ ಆಗಬೇಕಿತ್ತು ಅಂತ ಸೆಲ್ಫಿಶ್ನೆಸ್ ಇದೆ ಅಲ್ವಾ? ಅದಕ್ಕೆ ತಾನೇ ನಿನ್ನ ಮನಸ್ಸಿಗೆ ಹರ್ಟ್ ಆಗ್ತಿರೋದು. ನಿನ್ನ ಮಗಳು ಖುಷಿಯಾಗಿದ್ದಾಳೆ ಅನ್ನೋದನ್ನು ನೋಡು, ಅವಳು ಆಸೆ ಪಟ್ಟಾಗೆ ಬರ್ಡೇ ಮಾಡ್ಕೋತಿದ್ದಾಳೆ ಅಂತ ನೋಡು. ಎಲ್ಲ ಮಕ್ಳಿಗೂ ಅಂಥದ್ದು ಒಂದು ಆಸೆ ಇರತ್ತಲ್ವ? ನಿನಗೆಷ್ಟು ಅಧಿಕಾರ ಇದೆ ಅಷ್ಟೇ ಮಗಳ ಮೇಲೆ ತಾಂಡವ್ಗೂ ಕೂಡ ಅಧಿಕಾರ ಇದೆ ತಾನೇ. ಅದರಲ್ಲಿ ಏನಿದೆ ತಪ್ಪು? ಅವ್ರ ತಂದೆ ಬಂದು ಬರ್ಡೇ ಮಾಡೋದು, ಮಗು ಅವ್ರ ಜೊತೆ ಇರೋದು ತಪ್ಪೇನಿದೆ? ಯಾಕಿಷ್ಟು ಸೆಲ್ಫಿಶಾಗಿ ಯೋಚನೆ ಮಾಡ್ತಿದ್ಯಾ ಅಂತ ಕೇಳುತ್ತೆ. ಈ ಕಡೆ ಭಾಗ್ಯಗೆ ಅರ್ಥ ಆಗ್ಬಿಡತ್ತೆ, ಇಲ್ಲ ನಿಜ ಅಲ್ವಾ, ಅವ್ರಿಗೂ ಕೂಡ ಅಧಿಕಾರ ಇದೆ ಅಲ್ವಾ, ನನಗೆಷ್ಟು ಅಧಿಕಾರ ಇದೆಯೋ ಅವ್ರಿಗೂ ಕೂಡ. ಅದರಲ್ಲಿ ಏನಿದೆ, ಮಗಳು ಬರ್ಡೇ ಮಾಡೋದ್ರಲ್ಲಿ ತಪ್ಪೇನು? ನಿಜ, ನನ್ನ ಮಗಳು ಖುಷಿಯಾಗಿದ್ದಾಳೆ, ನನ್ನ ಮಗಳು ಖುಷಿಯಾಗಿರೋದು ಮುಖ್ಯ ಅಷ್ಟೇ, ನನಗಿನ್ನೇನೂ ಕೂಡ ಈ ಪ್ರಪಂಚದಲ್ಲಿ ಮುಖ್ಯ ಅಲ್ಲ. ನನ್ನ ಮಗಳು ಬರ್ಡೇ ಬಹಳ ದಿನ ಹ್ಯಾಪಿ ಆಗಿದ್ದಾಳೆ, ಅಷ್ಟು ಸಾಕು ನನಗೆ ಅಂತ ಹೇಳಿ ಇಲ್ಲಿ ಭಾಗ್ಯ ತನಗೆ ತಾನೇ ಸಮಾಧಾನ ಮಾಡ್ಕೋತಿದ್ದಾರೆ. ಜೊತೆಗೆ ತನ್ನ ಯೋಚನೆ ಮಾಡಿದ ರೀತಿ ಸರಿಯಿಲ್ಲ ಅಂತ ಹೇಳಿ ಅವರೇ ಅರ್ಥ ಮಾಡ್ಕೋತಾರೆ. ನನ್ನ ಮಗಳು ಚೆನ್ನಾಗಿದ್ರೆ ಅಷ್ಟೇ ಸಾಕು, ಅವಳು ಖುಷಿಯಾಗಿರ್ಬೇಕು, ಅವಳು ಖುಷಿಯಾಗಿದ್ದಾಳೆ. ಜೊತೆಗೆ ನಾನು ಕೂಡ ಮನೆಗೆ ಹೋಗಿ ಅವಳ ಬರ್ಡೇ ಮಾಡ್ತೀನಿ, ಜೊತೆಗೆ ಅವಳಿಗೆ ಸರ್ಪ್ರೈಸ್ ಕೊಡ್ತೀನಿ. ಖಂಡಿತ ನನ್ನ ಮಗಳಿಗೆ ನಾನು ಕೊಡೋ ಸರ್ಪ್ರೈಸ್ ಮತ್ತು ಬರ್ಡೇ ಖಂಡಿತ ಕೂಡ ಖುಷಿ ಕೊಡುತ್ತಲ್ವ? ನಿಜವಾಗ್ಲೂ ಖುಷಿ ಕೊಡುತ್ತಾ ಇಲ್ವಾ? ಇಲ್ಲ ಇಲ್ಲ, ನನ್ನ ಮಗಳು ನನ್ನ ಖುಷಿಯಿಂದ ಪ್ರೀತಿಯಿಂದ ಮಾಡೋದನ್ನು ಅಕ್ಸೆಪ್ಟ್ ಮಾಡೇ ಮಾಡ್ತಾಳೆ ಅನ್ನೋ ಹೋಪ್ಸಲ್ಲಿದ್ದಾರೆ. ಫೈನಲಿ ತನ್ನ ಮೇಕಪ್ಪನ್ನು ತೆಗೆದು ಮ್ಯಾನೇಜರ್ ಮುಂದೆ ನಿಂತು, ಸರ್ ಅದು ನಾನು ನಿಮ್ಮನ್ನು ಮೊದಲೇ ಕೇಳಿದ್ದೆ ಅಲ್ವಾ, ಅಡ್ವಾನ್ಸ್ ಬೇಕಿತ್ತು ಅಂದಾಗ ದುಡ್ಡು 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 ಕೆಲಸ ನೆಟ್ಟಿಗೆ ಮಾಡ್ತಿರೋ ಇಲ್ವೋ, ದುಡ್ಡಂತೂ ಕೇಳ್ತೀರಾ ಅಲ್ವಾ ಅಂತ ಹೇಳಿ ಹೋಗಿ ದುಡ್ಡು ತೊಗೊಂಡು ಬಂದು, ನೋಡಮ್ಮ ನಾನು ಯಾರಿಗೂ ಕೂಡ ಅಡ್ವಾನ್ಸ್ ಕೊಟ್ಟಿಲ್ಲ, ಆದರೆ ನಿನಗೆ ಕೊಡ್ತಾ ಇದ್ದೀನಿ, ನಂಬಿಕೆಗೇನಾದರೂ ದ್ರೋಹ ಮಾಡಿ ಕೈ ಕೊಟ್ಟು ಹೋದೆ ಖಂಡಿತ ನಿನ್ನನ್ನಂತೂ ಸುಮ್ಮನೆ ಬಿಡೋದಿಲ್ಲ ನಾನು, ಎಂಥ ಕೆಟ್ಟ ಮನುಷ್ಯ ಗೊತ್ತಾ ಅಂತ ಹೇಳ್ತಿದ್ರೆ, ಇಲ್ಲ ಸರ್ ಖಂಡಿತ ನಾನು ದ್ರೋಹ ಮಾಡೋದಿಲ್ಲ ಅಂತ ಹೇಳ್ತಾರೆ. ಆದರೂ ಕೂಡ ಆಧಾರ್ ಕಾರ್ಡ್ ಕೊಡು, ನಿಂದ ಆಧಾರ್ ಕಾರ್ಡ್ ಇದೆ ಅಲ್ವಾ ಅಂದಾಗ, ಯಾಕೆ ಸರ್ ಅಂದಾಗ, ದುಡ್ಡನ್ನ ಕೊಡಬೇಕು ಇಸ್ಕೋಬೇಕು ಅಂದರೆ ಆಧಾರ್ ಕಾರ್ಡ್ ಕೊಡಬೇಕು, ಇಲ್ಲ ಅಂದರೆ ಕೊಟ್ಟಿರೋ ಅಡ್ವಾನ್ಸನ್ನು ವಾಪಸ್ ತಗೋಬೇಕಾಗತ್ತೆ. ಯಾವ ನಂಬಿಕೆ ಮೇಲೆ ನಿನಗೆ ಕೊಡಲಿ? ನಾನು ನಿಮ್ಮಂಥವ್ನ ಎಷ್ಟು ಜನ ನೋಡಿಲ್ಲ. ಈ ಫೀಲ್ಡಲ್ಲಿ ಒಂದು ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಳ್ಬೇಕಾಗಿರೋದು ಯಾವುದು ಗೊತ್ತಾ, ಯಾರನ್ನ ಕೂಡ ತುಂಬ ಈಸಿಲಿ ನಂಬಾರ್ದು ಅನ್ನೋದನ್ನು. ಸುಮ್ಮನೆ ಆಧಾರ್ ಕಾರ್ಡ್ ಕೊಡಮ್ಮ ಅಂದಾಗ ಇಲ್ಲಿ ಭಾಗ್ಯ ಕೂಡ ಆಧಾರ್ ಕಾರ್ಡ್ ಕೊಡ್ತಾರೆ. ಆಧಾರ್ ಕಾರ್ಡ್ ತೊಗೊಂಡಿದ್ದ ಈ ಕಡೆ ಭಾಗ್ಯಗೆ ಅತ್ತೆಯಿಂದ ಕಾಲ್ ಬರುತ್ತೆ. ಏನಿದು ಭಾಗ್ಯ ಇಷ್ಟೊತ್ತಾದ್ರೂ ಬಂದಿಲ್ಲ, ಬರ್ಡೇ ಮಾಡ್ತೀನಿ ಅಂತ ಹೇಳ್ದೆ ನಿನ್ನ ಮಗಳಿಗೆ, ನೀನೇ ಇನ್ನೂ ಬಂದಿಲ್ವಲ್ಲ ಅಂದಾಗ ಬರ್ತಾ ಇದ್ದೀನಿ ಅತ್ತೆ ಅಂತ ಹೇಳ್ತಾರೆ. ನಂತರ ಯಾರ ಜೊತೆ ಮಾತಾಡ್ತಿದ್ದೆ ನೀನು? ನಿಮ್ಮ ಅತ್ತೆ ಅಂತ ಹೇಳ್ತಿದ್ದೆ ಅಲ್ವಾ, ಇದರಲ್ಲಿ ನಿನ್ನ ನಂಬರ್ ಇದೆ ಅಂದ್ರೆ ನಿಮ್ಮ ಅತ್ತೆ ನಂಬರ್ನು ಕೊಡು ಅಂತ ಕೇಳ್ತಾರೆ. ಅದು ಯಾಕೆ ಅಂದಾಗ ಸುಮ್ಮನೆ ಕೊಡಮ್ಮ ಅಂದಾಗ ಸರಿ ಆಯಿತು ಅಂತ ಹೇಳಿಕೊಟ್ಟು, ದಯವಿಟ್ಟು ಸರ್ ಯಾವುದೇ ಕಾರಣಕ್ಕೂ ಈ ನಂಬರ್ಗೆ ಕಾಲ್ ಮಾಡಿ ಮಾಡಿ, ಆಮೇಲೆ ತುಂಬ ತೊಂದರೆ ಆಗತ್ತೆ ಅಂತ ಹೇಳ್ತಾರೆ. ನೀನೇನಾದರೂ ನಂಗೆ ಮೋಸ ಮಾಡಿದ್ರೆ ಈ ನಂಬರ್ ಕಾಲ್ ಹೋಗುತ್ತೆ ಅಷ್ಟೇ ಅಂತ ಹೇಳ್ತಾರೆ. ಇಲ್ಲ ಸರ್ ಮೋಸ ಮಾಡಲ್ಲ ಅಂತ ಹೇಳಿ ಹೊರಡ್ತಿದ್ದಾಗೆ ಈ ಕಡೆ ನನ್ನ ಮಗಳು ಬರ್ಡೇ ಮಾಡ್ಬೋದು ಅಂತ ದುಡ್ಡನ್ನು ನೋಡಿ ಖುಷಿ ಪಡ್ತಿದ್ರೆ, ಅತ್ತ ಕಡೆ ತನ್ವಿ ಫ್ರೆಂಡ್ಸ್ ಎಲ್ಲ ಬರ್ತಿರ್ತಾರೆ. ಭಾಗ್ಯನ ನೋಡಿ, ಭಾಗ್ಯ ಆಂಟಿ ಇಲ್ಲೇ ಇದ್ದಾರೆ, ನಾವೆಲ್ಲ ಪಾರ್ಟಿಲಿ ನೋಡ್ಲೇ ಇಲ್ಲ ಅಂತ ಅನ್ಕೊಂಡಿದ್ದ ತನ್ವಿನ್ ಕೂಗ್ತಾರೆ. ತನ್ವಿ ನಿಮ್ಮಮ್ಮ ಕೂಡ ಬಂದಿದಾರಲ್ಲ ಅಂತ ಹೇಳಿದಾಗ ನಮ್ಮಮ್ಮನೇ ಅಂತ ತಿರುಗಿ ನೋಡೋ ಅಷ್ಟರಲ್ಲಿ ಭಾಗ್ಯ ಆಲ್ರೆಡಿ ಅಲ್ಲಿರೋದಿಲ್ಲ. ಹಾಗೇನಿಲ್ಲ ನಮ್ಮಮ್ಮ ಏನು ಬಂದಿಲ್ಲ, ನಮ್ಮಮ್ಮ ಯಾಕೆ ಇಲ್ಲಿಗೆ ಬರ್ತಾರೆ ಅಂತ ಅನ್ಕೋತಾಳೆ. ನಂತರ ಫ್ರೆಂಡ್ಸ್ ಎಲ್ಲ ಬಂದಿದ್ದೆ, ನಿನ್ನ ಬರ್ಡೇ ತುಂಬ ಚೆನ್ನಾಗಿತ್ತು ತನ್ವಿ, ಎಷ್ಟು ಚೆನ್ನಾಗಿ ಬರ್ಡೇ ಆಚರಿಸ್ಕೊಂಡೆ, ನಮ್ಮ ಕಾಲೇಜಲ್ಲಿ ಯಾರು ಕೂಡ ಇಷ್ಟು ಚಂದ ಬರ್ಡೇ ಮಾಡ್ಕೊಂಡಿರ್ಲಿಲ್ಲ ಅಂತ ಹೇಳ್ತಿದ್ದಾರೆ. ನಂತರ ಅಷ್ಟೆಲ್ಲ ಮಾತಾಡ್ತಿದ್ರೆ ಹಾಗೆ ಹೀಗೆ ಅಂತಿದ್ರೆ ಇವತ್ತು ಗೊತ್ತಾಯ್ತಾ ನನ್ನ ಪಪ್ಪ ಎಷ್ಟು ಚಂದ ಬರ್ಡೇ ಮಾಡಿದ್ರು ಅಂತ ಕೂಡ ತನ್ವಿ ಕೊಚ್ಕೋತಾಳೆ. ನಂತರ ಅವ್ರಿಗೂ ತಡ ಆಗ್ತಿರತ್ತೆ, ಅವರು ಕೂಡ ಹೋಗ್ತಾರೆ. ನಂತರ ಶ್ರೇಷ್ಠ ತಾಂಡವ್ ಬಂದಿದ್ದ ನಿನ್ನ ಫ್ರೆಂಡ್ಸ್ಗೆ ಇನ್ನೂ ಕೂಡ ಪ್ರಾಬ್ಲಮ್ ಆಗಿಲ್ಲ ಅಲ್ಲ ಕಂದ ಅಂದಾಗ ಏನೂ ಇಲ್ಲ ಅಂತ ಹೇಳ್ತಾರೆ. ಇಷ್ಟು ಎಲ್ಲ ಇನ್ನೂ ಒಂದು ಸರ್ಪ್ರೈಸ್ ಇದೆ ಅಂದಾಗ ತನ್ವಿಗೆ ಖುಷಿ ಆಗ್ಬಿಡತ್ತೆ. ಆ ಕಡೆ ಭಾಗ್ಯ ತನ್ನ ಮಗಳಿಗೋಸ್ಕರ ಫೋನ್ ತಗೋಬೇಕು ಅಂತ ಫೋನ್ ಶಾಪ್ಗೆ ಬಂದಿದ್ದಾರೆ. ಇನ್ನೇನೋ ಕ್ಲೋಸ್ ಆಗ್ತಿತ್ತು, ಓಪನ್ ಮಾಡಿಸ್ತಾರೆ. ಬೆಳಗ್ಗೆ ನೋಡಿ ಹೋಗಿರ್ತಾರೆ, ಅದೇ ಫೋನ್ ಕೊಡಿ ಅಂದಾಗ ಒನ್ ಪೀಸ್ ಇದ್ದಿದ್ದು ಅದು ಆಲ್ರೆಡಿ ಸೇಲ್ ಆಗಿದೆ, ಇನ್ನೊಂದು 1,000 ಜಾಸ್ತಿ ಕೊಟ್ಟರೆ ಅದೇ ರೀತಿ ಇನ್ನೊಂದು ಫೋನ್ ಸಿಗತ್ತೆ ಅಂದಾಗ 1,000ನ ಅಂತ ಯೋಚನೆ ಮಾಡ್ತಾರೆ. ನಂತರ ತನ್ನ ಮಗಳಿಗೆ ತಾನೇ ಬಟ್ಟೆ ಹೊಲ್ಕೊಟ್ರೆ ಆಯ್ತು, ಒಳಗೆ ಹೊಸ ಬಟ್ಟೆ ತೆಗಿಯೋಣ ಅಂತ ಇಟ್ಕೊಂಡಿದ್ದೆ ಅಂತ ಅನ್ಕೊಂಡಿದ್ದೆ. ಆ 1,000 ರೂಪಾಯಿನೂ ಕೂಡ ಹಾಕಿ ತನ್ನ ಮಗಳಿಗೆ ಫೋನ್ ತಗೋತಾರೆ. ನಂತರ ಅದು ಹೇಗಿದೆ ಎಂತು ಎಲ್ಲವನ್ನ ಕೂಡ ತುಂಬ ಚೆಕ್ ಮಾಡ್ತಾರೆ. ಒಂದು ಸಿಂಪಲ್ ಆಗಿ ಒಂದು ಕಾಮನ್ ಪೀಪಲ್ ಹೇಗೆ ಚೆಕ್ ಮಾಡ್ತಾರೆ ಹಾಗೆ. ನಂತರ ತನ್ನ ಮಗಳಿಗೆ ಇದು ಇಷ್ಟ ಆಗತ್ತಾ, ಆಮೇಲೆ ಇಷ್ಟ ಆಗ್ತಾ ಇದ್ರೆ ಏನು ಮಾಡಲಿ ಅನ್ನೋ ಕಾತರಿಕೆ ಕೂಡ ಇದೆ. ಮನೇಲಿ ಅಕ್ಕ ಹೇಳಿದ್ಲು ಅಂತ ಪೂಜಾ ಮತ್ತು ಸುಂದ್ರಿ ಒಂದಷ್ಟು ಚಿಕ್ಕದ್ರ ಬಟ್ಟೆಗಳು ತನ್ವಿದು, ಜೊತೆಗೆ ಬೆಲೂನ್ಸ್ ಎಲ್ಲ ತಂದಿದ್ದಾರೆ. ಅವರೇ ಬೆಲೂನ್ಸ್ ಎಲ್ಲ ಊದ್ತಿದ್ದಾರೆ. ನನ್ನ ಸೊಸೆ ಬಂದೇ ಬರ್ತಾಳೆ, ಬರ್ಡೇ ಮಾಡೇ ಮಾಡ್ತಾಳೆ ಅಂತ ಅತ್ತೆ ಮಾವ ಕೂಡ ವೆಯ್ಟ್ ಮಾಡ್ತಿದ್ದಾರೆ. ಗುಂಡಣ್ಣ ಅಂತೂ ಆಲ್ರೆಡಿ ತನ್ನ ಫ್ರೆಂಡ್ಸನ್ನೆಲ್ಲ ಕರ್ಕೊಂಡು ಬಂದಿದ್ದ. ಇನ್ನೂ ಕೂಡ ಆಗಿಲ್ವಾ ಅಂತಿದ್ರೆ ನಿಮ್ಮಮ್ಮ ಇನ್ನೂ ಕೂಡ ಬಂದಿಲ್ವಪ್ಪ ಅಂದಾಗ ನಮ್ಮಮ್ಮ ಸೂಪರ್ ಮ್ಯಾನ್ ಬಂದೇ ಬರ್ತಾರೆ, ಬನ್ನಿ ಫ್ರೆಂಡ್ಸ್, ಅಲ್ಲಿ ತನಕ ನಮ್ಮಮ್ಮ ಬರೋ ತನಕ ನಾವು ಎಲ್ಲ ರೂಮಲ್ಲಿ ಆಟ ಆಡೋಣ ಅಂತ ಹೋಗ್ತಾರೆ. ನಂತರ ಈ ಕಡೆ ನಮ್ಮ ಭಾಗ್ಯ ಎಷ್ಟು ಚಂದ ಬರ್ಡೇ ಮಾಡ್ತಾಳೆ ಅಂದರೆ ಸಖತ್ತಾಗಿ ತನ್ನ ಮಗಳು ಬರ್ಡೇ ಮಾಡೇ ಮಾಡ್ತಾಳೆ ಅಂತ ಸುಂದ್ರಿ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಬೆಲೂನ್ನ ಉತ್ತಿದ್ದಾರೆ. ಆದರೆ ಇಲ್ಲಿ ಭಾಗ್ಯ ಖಂಡಿತವಾಗ್ಲೂ ಕೂಡ ತನ್ನ ಮಗಳು ಬರ್ಡೇನ ಆಚರಿಸೋಕೆ ಎಲ್ಲ ರೀತಿ ಸಿದ್ಧತೆ ಮಾಡ್ಕೋತಾರೆ, ಖಂಡಿತ ಎಲ್ಲ ರೀತಿ ಸಿದ್ಧತೆ ಮಾಡ್ಕೋತಾರೆ. ಆದರೆ ಅಲ್ಲಿ ಆಲ್ರೆಡಿ ತಾಂಡವ ಆಕೆಗೆ ಒಂದು ಕಾಸ್ಟ್ಲಿಯೆಸ್ಟ್ ಫೋನ್ ಕೂಡ ಕೊಡ್ಸಿರ್ತಕ್ಕಂಥ ಸಾಧ್ಯತೆ ಇದೆ. ಈ ಕಡೆ ಮನೆಗೆ ಬರ್ತದಾಗೆ ಆ ಒಂದು ಬರ್ಡೇ ಮುಂದೆ ಈ ಒಂದು ಬರ್ಡೇ ಚಿಕ್ಕದು ಅಂತ ಅನಿಸೋ ಸಾಧ್ಯತೆ ಇದೆ. ಹಾಗಿದ್ರೆ ತುಂಬ ಮೆಟೀರಿಯಲಿಸ್ಟಿಕ್ ಆಗಿ ಯೋಚನೆ ಮಾಡ್ತಕ್ಕಂಥ ತನ್ವಿ ತನ್ನ ಅಪ್ಪನ ಮಾತಿಗೆ ಆ ಒಂದು ವಸ್ತುಗಳಿಗೆ ಮರಳಾಗಿದ್ದೆ ಅಮ್ಮನ ಒಂದು ಪ್ರೀತಿಗೆ ಸೋತ್ ಹೋಗೋದಿಲ್ವಾ, ಅಮ್ಮನ ಒಂದು ಪ್ರೀತಿ ನಿಜವಾಗ್ಲೂ ಕೂಡ ಬೆಲೆ ಕಳ್ಕೊಂಬಿಡತ್ತಾ ಅಂತ ಅನ್ನಿಸ್ತದ. ಹಾಗಿದ್ರೆ ನಿಜವಾಗ್ಲೂ ಕೂಡ ಅಮ್ಮ ಕಷ್ಟಪಟ್ಟು ಪ್ರೀತಿಯಿಂದ ಮಾಡಿರೋ ಆ ಬರ್ಡೇನ ಒಪ್ಕೊಂಡು ಆಕೆಯ ಒಂದು ಪ್ರೀತಿಯ ಗಿಫ್ಟನ್ನು ಸ್ವೀಕರಿಸ್ತಾಳೆ, ಅಥವಾ ತನ್ನ ಅಪ್ಪನ ಬರ್ಡೇ ಮುಂದೆ ಅಮ್ಮನ ಬರ್ಡೇ ಏನೇನು ಅಲ್ಲ, ತನ್ನ ಫ್ರೆಂಡ್ಸ್ನ ಕರೆದ್ರೆ ಆಡ್ಕೋತಾರೆ ಹಾಗೆ ಹೀಗೆ ಅಂತ ಹೇಳಿ ಇಲ್ಲಿ ಅಮ್ಮ ಅಷ್ಟು ಕಷ್ಟಪಟ್ಟು ಮಗಳಿಗೋಸ್ಕರ ಮಾಡಿರೋದಕ್ಕೆ ಬೆಲೆನೂ ಕೂಡ ಕೊಡೋದಿಲ್ವ? ಏನಾಗ್ಬೋದು ಇದರ ನಡುವೆ? ಶ್ರೇಷ್ಠ ಭಾಗ್ಯ ಭೇಟಿ ಆಗತ್ತೆ. ಕಷ್ಟ ಯಾಕೆ ಪಡ್ತಿದ್ಯಾ, ಕುತ್ತಿಗೆಲೆ ಖಜಾನೆ ಇಟ್ಕೊಂಡು ಈ ತಾಳಿ ಕಿತ್ತೆಸೆದ್ಬಿಡು, ಯಾಕೆ ನಿನಗೆ ಇದ್ರ ಅವಶ್ಯಕತೆ ಇಲ್ಲ, ಯಾಕಂದರೆ ನಿನ್ನ ಗಂಡನೇ ನಿನ್ನ ಜೊತೆ ಇಲ್ಲ ಅಂದಮೇಲೆ ಇದ್ರ ಅವಶ್ಯಕತೆ ನಿನಗೇನಿದೆ ಭಾಗ್ಯ ಅಂತ ಹೇಳ್ತಿದ್ದಾಗೆ ಸಿಡಿದಂತಹ ಭಾಗ್ಯ ಏನು ಮಾಡಬಹುದು ಶ್ರೇಷ್ಠ ಆಗಿ ಅನ್ನೋದನ್ನು ತಿಳ್ಕೋಬೇಕು ಅಂದರೆ ಮುಂದಿನ ವೀಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿ.